ಎಷ್ಟೋ ಸಾರಿ ಈ ನಮ್ಮ ಆಧಾರ್ ಕಾರ್ಡ್ ಈ ATM card ಸೈಜ್ನಷ್ಟೇ ಇರಬೇಕಂತ ಅನಿಸಿರಲ್ವಾ ಸ್ನೇಹಿತರೆ? ನಾವು ಹೊರಗಡೆ ಹೋಗುವಾಗ ಅಥವಾ ಬೇರೆ ಯಾವುದಾದ್ರೂ ಊರಿಗೆ ಹೋಗುವಾಗ ನಮ್ಮ ಹತ್ತಿರ ಯಾವುದಾದ್ರೂ ಒಂದು ಗುರುತಿನ ಚೀಟಿ ಅಥವಾ ಐಡೆಂಟಿಟಿ ಕಾರ್ಡನ್ನು ನಮ್ಮ ಹತ್ತಿರ ಇಟ್ಕೊಂಡು ಹೋಗೋದು ತುಂಬ ಉತ್ತಮ. ಇತ್ತೀಚೆಗಂತೂ ಈ ಆಧಾರ್ ಕಾರ್ಡ್ ಅತಿ ಮುಖ್ಯವಾದಂಥ ಐಡೆಂಟಿಟಿ ಕಾರ್ಡ್ ಆಗಿದೆ. ಯಾಕಂದರೆ ಈ ಆಧಾರ್ ಕಾರ್ಡನ್ನು ಎಲ್ಲ ಕಡೆ ಕೂಡ ಕನ್ಸಿಡರ್ ಮಾಡ್ತಾರೆ. ಆದರೆ ಇಷ್ಟು ದೊಡ್ಡದಾದ ಆಧಾರ್ ಕಾರ್ಡನ್ನು ನಾವು ಪರ್ಸಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಥವಾ ಜೇಬಲ್ಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾದರೆ ಇನ್ನೇನು ಮಾಡಬೇಕು? ಇಷ್ಟು ಈ ATM card ಸೈಜ್ನಷ್ಟೇ ಇರುವಂಥ ಆಧಾರ್ ಕಾರ್ಡ್ ಸಿಗಲ್ವ ನನಗೆ ಅಂದರೆ ಸಿಗತ್ತೆ. ಆದರೆ ಈಗಿರೋ ಆಧಾರ್ ಕಾರ್ಡನ್ನು ಕಟ್ ಮಾಡಿಸಿ ಮಾಡಿಸೋದಲ್ಲ, ಅದರ ಬದಲಿ ಗೌರ್ಮೆಂಟಿಂದನೇ ಒಂದು ಇಷ್ಟೇ ಚಿಕ್ಕದಾದಂಥ ಆಧಾರ್ ಕಾರ್ಡನ್ನು ಪಡೀಲಿಕ್ಕೆ ಒಂದು ಅವಕಾಶ ಇದೆ, ಕೇವಲ 50 ರೂಪಾಯಿ pay ಮಾಡುವ ಮೂಲಕ. ಹಾಗಾದರೆ ನೋಡೋಣ ಸ್ನೇಹಿತರೆ, ಆ ಒಂದು ಚಿಕ್ಕದಾದ ಆಧಾರ್ ಕಾರ್ಡ್ ಅಂದರೆ ATM card ಸೈಜ್ನಷ್ಟೇ ಇರುವಂಥ ಆಧಾರ್ ಕಾರ್ಡನ್ನು ನಾವು ಹೇಗೆ ಪಡೆಯಬೇಕಂತೇಳಿ ಒಂದು ನನ್ನ ಮೊಬೈಲ್ ಸ್ಕ್ರೀನಲ್ಲಿ ನಾನು ತೋರಿಸ್ತೀನಿ. ಕೇವಲ 50 ರೂಪಾಯಿಯಲ್ಲಿ ನೀವು ಹೊಸ ATM card ಸೈಜ್ನಷ್ಟೇ ಇರುವಂಥ ಆಧಾರ್ ಕಾರ್ಡನ್ನು ಪಡಿಬೋದು. ನನ್ನ ಮೊಬೈಲ್ ಸ್ಕ್ರೀನಲ್ಲಿ ನಿಮಗೆ ತೋರಿಸ್ತೀನಿ ಅದನ್ನು ಯಾವ ರೀತಿ ನಾವು ಅಪ್ಲೈ ಮಾಡ್ಬೋದು ಅಂತೇಳಿ. ಸ್ನೇಹಿತರೆ, ಈ ಚಿಕ್ಕ ಆಧಾರ್ ಕಾರ್ಡ್ಗೆ PVC Aadhar card ಕೂಡ ಅಂತಾರೆ. ಇವಾಗ ನನ್ನ ಮೊಬೈಲ್ ಸ್ಕ್ರೀನಲ್ಲಿ ತೋರಿಸ್ತೀನಿ ಇದನ್ನು ಯಾವ ರೀತಿ ನಾವು ಅಪ್ಲೈ ಮಾಡೋದು ಅಂತೇಳಿ. ಮತ್ತು ಇದು ಅಪ್ಲೈ ಮಾಡಿದ ಕೇವಲ 5 ದಿವಸದಲ್ಲಿ ನಿಮ್ಮ ಮನೆಗೆ ಬಂದು ತಲುಪತ್ತೆ. ಇವಾಗ ನಾನು ಮೊಬೈಲ್ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇಂಟರ್ನೆಟ್ ಆನ್ ಮಾಡಿರಬೇಕು. ಆನಂತರ ಗೂಗಲ್ ಕ್ರೋಮ್ಗೆ ಹೋಗಿ ಇಲ್ಲಿ PVC Aadhaar PVC card ಅಂತೇಳಿ ಟೈಪ್ ಮಾಡಿ. ಇಲ್ಲಿ ಗೆಟ್ ಆಧಾರ್ UIDAI ಅಂತಿದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಹೋದಂಗೆ download Aadhaar, check status, book an appointments, ಈ ರೀತಿ ತುಂಬ ಆಪ್ಷನ್ಸ್ ಇದೆ. ನಮಗೆ ಇಲ್ಲಿ ಆರ್ಡರ್ ಆಧಾರ್ PVC card ಅಂತಿದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ತೀನಿ. ಅವಾಗ ಇಲ್ಲಿ ಲಾಗಿನ್ ಡೀಟೇಲ್ಸನ್ನು ಕೇಳುತ್ತೆ. ಇಲ್ಲಿ ನಮ್ಮ ಆಧಾರ್ ನಂಬರನ್ನು ಹಾಕಬೇಕು. ಸೊ ನಿಮ್ಮ 12 ಡಿಜಿಟ್ಗಳ ನಂಬರನ್ನು ಇಲ್ಲಿ ಮೆನ್ಷನ್ ಮಾಡಿ. ಆ ನಂತರ ಇಲ್ಲಿ ಕ್ಯಾಪ್ಚಾ ಕೊಟ್ಟಿರ್ತಾರೆ. ಆ ಕ್ಯಾಪ್ಚಾ ಯಾವ ರೀತಿ ಇದೆ ಅದೇ ರೀತಿ ನೀವು ಇಲ್ಲಿ ಎಂಟರ್ ಮಾಡಿ. ಅದು ಸ್ಮಾಲ್ ಲೆಟ್ರಲ್ಲಿದ್ದರೆ ಸ್ಮಾಲ್ ಲೆಟ್ರ್ ಅಥವಾ ಕ್ಯಾಪ್ಸಲ್ಲಿದ್ದರೆ ಕ್ಯಾಪ್ಸ್ ಲೆಟ್ರಲ್ಲಿ ಮೆನ್ಷನ್ ಮಾಡಿ. XI ಯು ಕ್ಯಾಪಿಟಲಲ್ಲಿದೆ, you capital, ಆನಂತರ 8 ಇದೆ, ಆನಂತರ ಓ, ಆನಂತರ ಸೆಂಡ್ OTP. So ನೀವು ಕರೆಕ್ಟಾಗಿ ಆಧಾರ್ ನಂಬರ್ ಹಾಕಿದರೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಇಲ್ಲಿ OTP ಬಂತು. OTP 492724. ಆದರೆ ನೀವು ಯಾವುದೇ ರೀತಿ ನಿಮ್ಮ OTPಗಳನ್ನ ಯಾರಿಗೂ ಶೇರ್ ಮಾಡ್ಕೋಬೇಡಿ. ಇವಾಗ ಲಾಗಿನ್ ಆಯಿತು ನನ್ನ ಆಧಾರ್ ಕಾರ್ಡ್ ನಂಬರ್ ಮೂಲಕ. ಇಲ್ಲಿ ಸೆಕೆಂಡ್ ಆಪ್ಷನ್ ಇದೆ ನೋಡಿ, Aadhaar order Aadhaar PVC card ಅಂತೇಳಿ. ಇಲ್ಲಿ ತುಂಬ ತುಂಬ ಆಪ್ಷನ್ಸ್ ಇದೆ, ನಿಮ್ಗೆ ಯಾವ್ದು ಬೇಕು ಅದನ್ನು ಯೂಸ್ ಮಾಡಿ ನೋಡ್ಬೋದು ಬೇಕಿದ್ದರೆ. ನೀವು ಆರ್ಡರ್ ಆಧಾರ್ PVC card ಮೇಲೆ ಕ್ಲಿಕ್ ಮಾಡಿ, ಆವಾಗ ಮತ್ತು ಒಳಗಡೆ ಒಂದು ಪಾಪಪ್ ಬರುತ್ತೆ. ಸೊ ಇಲ್ಲಿ ನಿಮ್ಮ ಫೋಟೋ, ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಮತ್ತು ನಿಮ್ಮ ಜೆಂಡರ್, ಮತ್ತು ನಿಮ್ಮ ಅಡ್ರೆಸ್ ಕೂಡ ತೋರಿಸುತ್ತೆ ಇಲ್ಲಿ. ಸೊ ಇವಾಗ ಕನ್ಫರ್ಮ್ ಮಾಡ್ಕೊಂಡು ಆನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ಇಲ್ಲಿ I here confirm that I have read and understood the payments and cancellation and refund process ಅಂತೇಳಿದೆ. So ಇದ್ರ ಮೇಲೆ ಕ್ಲಿಕ್ ಮಾಡಿ ಮೇಕ್ ಅ ಪೇಮೆಂಟ್ ಅಂತ ಕೇಳುತ್ತೆ. ಆವಾಗ ಪೇಮೆಂಟ್ ಆಪ್ಷನ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನೀವು ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಇದೆ, ನೆಟ್ ಬ್ಯಾಂಕಿಂಗು ಅಥವಾ UPI ಇದೆ. ಸೊ UPI ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಗೂಗಲ್ ಪೇ ಅಂತ ಇದೆ. ಈ ಗೂಗಲ್ ಪೇಯಲ್ಲಿ ನಿಮ್ಮ ಗೂಗಲ್ ಪೇ ಅಥವಾ ಫೋನ್ಪೇ ಇದ್ದರೆ ಫೋನ್ಪೇದು ಯಾವ್ದು ಬೇಕೋ ಅದು ಆಪ್ಷನ್ಸ್ ಇವೆ ಇಲ್ಲಿ ತುಂಬ. ಸೊ ಅದರದ್ದು UPI ID ಹಾಕಿದರೆ ನೀವು ಇಲ್ಲಿ ಕಾಪಿ UPI ID, ಆನಂತರ ಮತ್ತೆ ಇಲ್ಲಿ ಹೋಗಿ ನಿಮ್ಮ UPI IDಯನ್ನು ಹಾಕಿ 1517 ಟಿಲ್, ಆನಂತರ ಇಲ್ಲಿ ಓಕೆ HDFC bank. So ನಂದು HDFC bank ಇದೆ, ವೆರಿಫೈ ಮಾಡ್ತೀನಿ. ಸೊ ಕರೆಕ್ಟಾಗಿ Mallappahalyal ಅಂತೇಳಿ ತೊಗೊಂಡಿದೆ, ಪ್ರೊಸೀಡ್ ಕೊಡ್ತೀನಿ. ಸೊ ಇದು ಗೂಗಲ್ ಪೇ ಓಪನ್ ಮಾಡ್ಕೊಳ್ಳಿ. ಮತ್ತೆ ಅಲ್ಲಿ ಹೋದಾಗ 50 ರುಪೀಸ್ ಪೇಮೆಂಟ್ ಮಾಡಬೇಕು. ಪೇ ಮಾಡಿದರೆ ಸೊ ಆಟೋಮೆಟಿಕ್ ಪೇಮೆಂಟ್ ಆಗುತ್ತೆ. ಆ ನಂತರ ನಿಮಗೆ ಒಂದು ವಾರದಲ್ಲಿ ಈ ಒಂದು ಈ ಒಂದು ಆಧಾರ್ ಕಾರ್ಡ್ ATM card ಸೈಜ್ನಷ್ಟೇ ಇರುವಂಥ ಈ ಒಂದು ಆಧಾರ್ ಕಾರ್ಡ್ ಬರುತ್ತೆ. ಸೊ ಇದ್ರ ಮೇಲೆ ನನ್ನ ಫೋಟೋ ಇದೆ, ನನ್ನ ಹೆಸರು, ಡೇಟ್ ಆಫ್ ಬರ್ತು ಮತ್ತು ನನ್ನ ಆಧಾರ್ ನಂಬರ್ ಕೂಡ ಇದೆ. ಸೊ ಇವಾಗ ನೀವು ಕಂಪೇರ್ ಮಾಡಿ ನೋಡ್ಬೋದು, ಈ ATM card ಸೈಜ್ನಷ್ಟೇ ಇದೆ ಇದು. ಇದನ್ನು ನೀವು ಫ್ಲೆಕ್ಸಿಬಲ್ ಇದೆ. ಸೊ ಇದ್ರ ಮೇಲೆ UIDAದವರು ಆಧಾರ್ ಅಂತೇಳಿ ಒಂದು ಒರಿಜಿನಲ್ ಸ್ಟಿಕ್ಕರ್ ಇದೆ. ಸೊ ಇದಕ್ಕೆ ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ಒಂದು ಸ್ಕ್ಯಾನರ್ ಕೂಡ ಇದೆ. ಸೊ ಇದು ಒರಿಜಿನಲ್ ಆದಂಥ ಆಧಾರ್ ಕಾರ್ಡ್. ನೀವು ಇದನ್ನು ಕಟ್ ಮಾಡಿ ಮಾಡಿಸಿದರೆ ಅದು ಒರಿಜಿನಲ್ ಆಧಾರ್ ಕಾರ್ಡ್ ಆಗಲ್ಲ. ಸೊ ಇದಿಷ್ಟು ಈ ಒಂದು ಚಿಕ್ಕ ಆಧಾರ್ ಕಾರ್ಡ್ ಅಥವಾ PVC Aadhaar ಕಾರ್ಡನ್ನು ಹೇಗೆ ಪಡೆಯಬೇಕನ್ನುವಂಥ ಒಂದು ಮಾಹಿತಿ ತಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಈ ನನ್ನ Mahiti Bhandar ಯೂಟ್ಯೂಬ್ ಚಾನಲನ್ನು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸಿ. ಧನ್ಯವಾದಗಳು.